Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 55 ಇಂದಿನ ಸಂಚಿಕೆಯಲ್ಲಿ ಚಂದು ಇವರೆಲ್ಲದಿದ್ರೂ ಇವರ ಕಾಟ ತಪ್ಪಲ್ಲ ಎಂದು ಒಬ್ಬಳೇ ಮಾತಾಡ್ತಿದ್ದ ಹುಡುಗಿ ನೋಡಿ ವಿಕಾಸ್, ಅಯ್ಯೋ ಗಣಪ, ನಾನು ನಿಜವಾಗ್ಲೂ ಕನಸು ಕಾಣ್ತಿಲ್ಲ ತಾನೆ? ಹೋ ಗಾಡ್, ಚಂದುಗೆ ನಾನು ಕನಸಲ್ಲೂ ಕಾಣೋದು ಅಂದರೆ ಏನು ಎಂದು ಖುಷಿಗೆ ಅವಳ ಹತ್ರ ಹೋಗಿ ಹಿಂದಿನಿಂದ ತಪ್ಪಿ, ಕನಸಲ್ಲ ಕಣೆ ಹುಡುಗಿ, ನಿಜವಾಗ್ಲೂ ಬಂದಿದ್ದೀನಿ ಎಂದ ಅವಳ ಕಿವಿ ಬಳಿ. ಮುಂದೆ ವಿಕಾಸ್ ಮಾತು ಕೇಳಿದ ಚಂದು ಹಿಂದೆ ತಿರುಗಿ ನೋಡಿದ್ರೆ ಅವಳ ಕಣ್ಣಲ್ಲಿದ್ದ ಅಷ್ಟು ಸಂತೋಷ ನೋಡಿ ವಿಕಾಸ್ ಒಮ್ಮೆ ಕಳೆದೋದ. ನಿಜವಾಗ್ಲೂನಾ ಎಂದು ತನ್ನನ್ನೇ ತಾನು ಗಿಲ್ಲಿ ಟೆಸ್ಟ್ ಮಾಡಿಕೊಂಡ ಹುಡುಗಿ ನೋಡಿ ವಿಕಾಸ್ನ ಕರೆ ಚಂದುಗೆ ಶೇಮ್ ಆಯಿತು. ಚಂದು, ನೀವು ಮಾರ್ನಿಂಗ್ ಬರ್ತಾರೆ ಅಂದರು ಮಾವ ಎಂದಳು ತೊದಲುತ್ತ. ವಿಕಾಸ್, ಆದರೆ ನಾನೇ ಬೇಗ ಬಂದೆ ಎಂದು ಆ ತಂಪು ಗಾಳಿಗೆ ಇಬ್ಬರ ಮನಸ್ಸು ಹಾಯಾಗಿದೆ. ಇಬ್ಬರ ಮಧ್ಯೆ ಇರೋದು ಒಂದೇ ಮೌನ. ಚಂದು, ಊಟ ಮಾಡಿದ್ರಾ ಅಂದರೆ? ವಿಕಾಸ್, ಇಲ್ಲ, ಫ್ರೆಶ್ ಆಗಿ ನೀನು ಇಲ್ಲಿದ್ಯಾ ಅಂತ ಗೊತ್ತಾಗಿ ಇಲ್ಲಿಗೆ ಬಂದೆ ಎಂದ. ಚಂದು ತುಸು ತಲೆ ಬಗ್ಸಿ, ಸರಿ ಬನ್ನಿ ಊಟ ಮಾಡಿ ಎಂದು ಮುಂದೆ ನಡೆದ ಹುಡುಗಿ ನೋಡಿ ಕೈ ಹಿಡಿದ ವಿಕಾಸ್ ಅವಳನ್ನು ತಬ್ಬಿ, I miss you so much Chandu ಎಂದು ಅವಳ ಹಣೆಗೆ ಮುತ್ತಿಟ್ಟು ನನ್ನ ಮಿಸ್ ಮಾಡಿಕೊಂಡ ಎಂದ. ಹುಡುಗಿ ಮನಸ್ಸು, ಅಯ್ಯೋ ಹುಚ್ಚರು ಮುನಿ, ಎಷ್ಟಂತ ಹೇಳೋಕೆ ಆಗ್ತಿಲ್ಲ, ಅಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಎಂದುಕೊಂಡ್ರೆ ಅವಳ ಬಾಯಿಂದ ಒಂದು ಮಾತು ಬರ್ತಿಲ್ಲ ಅವನ್ ನೋಡಿದ ಸಂತೋಷಕ್ಕೆ. ಅಷ್ಟೊತ್ತಿಗೆ ಅಲ್ಲಿಗೆ ದೇವಿಕೆಯವರು, ವಿಕಾಸ್, ಚಂದು ಬೇಗ ಬನ್ನಿ ಊಟಕ್ಕೆ ಎಂದರು. ಚಂದು ಅವನಿಂದ ಬಿಡಿಸ್ಕೊಂಡು ಬನ್ನಿ ಊಟ ಮಾಡಿ ಎಂದು ಅಲ್ಲಿಂದ ಹೋಗ್ತಾಳೆ. ವಿಕಾಸ್, ಒಳ್ಳೆ ಟೈಮ್ನಲ್ಲಿ ನಮ್ಮ ಮಾಮ್ ಬರ್ತಾರೆ ಎಂದು ಮುಖ ಊದಿಸ್ಕೊಂಡೇ ಕೆಳಗಿಳಿದ. ಜೊತೆಯಾಗಿ ಕೂತು ಎಲ್ಲರೂ ಊಟ ಮುಗಿಸಿ ಅವರವರ ರೂಮ್ ಸೇರಿದ್ರು. ಚಂದು ಇಷ್ಟು ದಿನ ಹೇಗೆ ಮಲಗ್ತಿದ್ಲು, ಇವತ್ತು ತಾನು ಹೋಗಿ ಸೋಫಾ ಮೇಲೆ ಮಲಗಿದ್ದನ್ನು ನೋಡಿ ವಿಕಾಸ್, ಹಲೋ ಕುಳ್ಳಿ, ನಿಮಗಾಗಿನೇ ಇಲ್ಲಿ ಬೆಡ್ನೇ ದೊಡ್ಡ ಮಾಡಿಸಿದ್ದೀನಿ, ಬಂದು ಮಲಗಿ ಎಂದ. ಚಂದು, ಪರವಾಗಿಲ್ಲ ನೀವು ಮಲಗಿ ಎಂದಳು. ವಿಕಾಸ್ ಹೋಗಿ ನಿರಾಯಾಸವಾಗಿ ಅವಳನ್ನು ಎತ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ಚಂದು ಕಡೆ ನೋಡಿ, ಅಲ್ವೇ ಹುಡುಗಿ, ನಿಮ್ಮ ಅಜ್ಜಿ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಒಂದೇ ಬೆಡ್ ಮೇಲೆ ತಾನೇ ಮಲಗ್ತಿದ್ದಿದ್ದು.
ಆದರೆ ಇಲ್ಲಿ ಮಾತ್ರ ಯಾಕೆ ಈ ಡಿಸ್ಟೆನ್ಸ್ ಎಂದ. ಮೊದಲ ಬಾರಿಗೆ ಅವನೇ ಹೇಳಿದ ಮಾತು ಮರೆತು ಹೋಗಿದೆ ಹುಡುಗನಿಗೆ. ನನ್ನ ಬೆಡ್ಡಲ್ಲೆಲ್ಲ ನಿನಗೆ ಶೇರಿಲ್ಲ ಎಂದು ಬೈದಿದ್ದು. ಚಂದು ತುಸು ತಲೆ ತಗ್ಸಿ, ಅದು ನೀವೇ ಹೇಳಿದ್ರಲ್ಲ ನಿನ್ನ ಬೆಡ್ನಲ್ಲಿ ನಿನಗೆ ಶೇರಿಲ್ಲ ಅಂತ ಎಂದು ಸಣ್ಣದಾಗಿ ಹೇಳಿದ್ಲು. ಹಾಗೇಳಿದ ಹುಡುಗಿ ಕಣ್ಣಲ್ಲಿ ನೀರು ತುಂಬಿತು. ಎಷ್ಟೇ ಮರಿಬೇಕು ಅಂದುಕೊಂಡ್ರೂ ಒಂದೊಂದು ಮಾತು ಅಷ್ಟು ಈಸಿಯಾಗಿ ಮರೆಯೋಕೆ ಆಗಲ್ಲ. ಚಂದು ಮುಖ ನೋಡಿದ ವಿಕಾಸ್, ಹೌದು, ಅವಳು ನಮ್ಮ ಮನೆಗೆ ಬಂದಾಗಿಂದನೂ ಯಾವತ್ತೂ ನನ್ನ ಬೆಡ್ ಮೇಲೆ ಮಲಗೇ ಇಲ್ಲ, ನಂದೇ ತಪ್ಪು ಎಂದುಕೊಂಡು ಅವಳ ಮುಂದೆ ನಿಂತವನು ಚಂದು ಎಂದು ಅವಳ ಮುಖ ನೋಡಿ ಅವಳ ಕಣ್ಣೀರು ಒರೆಸಿ ಅವಳನ್ನು ತಬ್ಬಿ, ಸಾರಿ ಕಣೆ, ಅವತ್ತೇಳಿದ ಮಾತನ್ನ ಇನ್ನೂ ನೆನ್ಪಿಟ್ಕೊಂಡಿದ್ಯಲ್ಲ, ನಾನು ಅದಕ್ಕಿಂತ ಹೆಚ್ಚಾಗಿ ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ದು ಅದು ನಿನಗೆ ನೆನಪಿಗೆ ಬರಲಿಲ್ವಾ ಎಂದ. ಈ ಮಾತು ಕೇಳಿದ ಚಂದು ಮೌನವಾಗಿದ್ದಾಳೆ. ವಿಕಾಸ್, ಚಂದು ಮಾತಾಡು, ನಾನೇ ನಿನ್ನವನಾಗಿರುವಾಗ ನನ್ನ ಬೆಡ್, ನನ್ನ ಥಿಂಗ್ಸ್ ಅವೆಲ್ಲ ಲೆಕ್ಕನ ನಿನಗೆ? ಮಾತಾಡು ಚಂದು. ಯಾವಾಗಲೂ ಆನ್ಸರ್ ಮಾಡೋ ನೀನು ಈ ವಿಷಯಕ್ಕೆ ಮಾತ್ರ ಸೈಲೆಂಟ್ ಆಗಿರ್ತೀಯ ಯಾಕೆ ಎಂದವನು ಅವಳ ಕಣ್ಣಲ್ಲೇ ಕಣ್ಣಿಟ್ಟು ನೋಡುವ ಹುಡುಗನಿಗೆ ಉತ್ತರ ಸಿಕ್ಕಿಲ್ಲ. ಹುಡುಗಿ ಇನ್ನೂ ಮೌನವಾಗಿರುವುದನ್ನು ನೋಡಿ ಒಮ್ಮೆ ನಿಟ್ಟುಸಿರು ಚೆಲ್ಲಿ, ಸರಿ ಮಲಗು, ಇನ್ನು ಮುಂದೆ ಇದು ನಂದು ಇದು ನಿಂದು ಅಂತ ಏನಿಲ್ಲ, ನನ್ನ ಮೇಲೆ ನಿನಗೆ ಸಂಪೂರ್ಣ ಅಧಿಕಾರ ಇದೆ ಚಂದು ಎಂದು ಸುಮ್ಮನೆ ಮಲಗ್ದ. ಚಂದು ಒಂದು ನಿಡಿದಾದ ಉಸಿರು ಬಿಟ್ಟು ಮನದಲ್ಲೇ, ಹಾಗಲ್ಲ ಗಣಿ, ನಾಳೆನೇ ನನ್ನ ಮನಸ್ಸಲ್ಲಿರುವ ಪ್ರೀತಿನ ಹೇಳಿಬಿಡ್ತೀನಿ. ಇಷ್ಟು ಪ್ರೀತಿ ತೋರಿಸುವವರ ಮುಂದೆ ಮನಸ್ಸಲ್ಲಿ ಏನೂ ಇಲ್ಲ ಅನ್ನೋ ಹಾಗೆ ಇರೋಕೆ ಸಾಧ್ಯ ಆಗ್ತಿಲ್ಲ ಗಣಿ. ಮಾವ ಹೇಳಿದರು ನಾಳೆ ಸಂಜೆ ಒಂದು ಪಾರ್ಟಿ ಇದೆ ನಮ್ಮ ಬಿಸ್ನೆಸ್ ಸಕ್ಸಸ್ಗೆ ಎಂದರು. ನನ್ನ ಮನಸ್ಸಲ್ಲಿರುವ ಮಾತನ್ನು ಅವರಿಗೆ ಹೇಳೋಕೆ ಇದಕ್ಕಿಂತ ಒಳ್ಳೆ ದಿನ ಬೇಕಾ ಎಂದುಕೊಂಡು ನಾಳಿನ ಪ್ರಿಪ್ರೇಷನ್ ಬಗ್ಗೆ ಯೋಚಿಸುತ್ತಾ ಮಲಗಿದ್ಲು. ಇತ್ತ ವಿಕಾಸ್ ಮನಸ್ಸಲ್ಲೇ, ನಿನ್ನ ಮನಸ್ಸಿನಿಂದ ಎಲ್ಲ ನೋವನ್ನು ದೂರ ಮಾಡೋಕೆ ಏನು ಮಾಡೋದು ಗೊತ್ತಾಗ್ತಿಲ್ಲ ಚಂದು, ನಾನೇ ನಿನ್ನವನಾಗಿದ್ದೀನಿ, ಅಂಥದ್ರಲ್ಲಿ ನೀನು ಯಾವತ್ತೋ ಹೇಳಿದ ಮಾತಿಗೆ ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತಿದ್ಯಾ? ನಿನ್ನ ಪ್ರೀತಿ ಹೇಗೆ ಪಡೆಯೋದೆ ಹುಡುಗಿ? ಪ್ರತಿ ಕ್ಷಣ ಈ ವಿಕಾಸ್ ನಿನ್ನ ಮುಂದೆ ಸೋಲ್ತಿರೋದು ನಿನಗೆ ಕಾಣ್ತಿಲ್ವಾ? ಎಲ್ಲ ಅಪರಾಧ ಮರೆತು ಬಿಡು, ಒಂದ್ಸಲ ನಿನ್ನ ಮನಸ್ಸಲ್ಲಿರೋ ವಿಕಾಸ್ನ ಕೇಳು, ಅವನಿಗೆ ನೀನು ಎಷ್ಟು ಇಷ್ಟ ಅಂತ ಎಂದು ವಿಕಾಸ್ ಯೋಚಿಸುತ್ತಾ ಮಲಗದ.
ಇತ್ತ ಚಂದು ಮಾರ್ನಿಂಗ್ ಎದ್ದು ವಿಕಾಸ್ ಮುಂದೆನೆ ಬರದೆ ಸಂಜೆ ಹೇಗೆ ಸರ್ಪ್ರೈಸ್ ಕೊಡೋದು ಎಂದು ಪ್ಲಾನ್ ಪ್ರಕಾರ ಎಲ್ಲವನ್ನೂ ರೆಡಿ ಮಾಡೋದ್ರಲ್ಲೇ ಹುಡುಗಿ ಬ್ಯುಸಿಯಾಗಿದ್ದಾಳೆ. ಇನ್ನು ಒಂದು ಕಡೆ ವಿಕಾಸ್ ಮತ್ತು ದೇವರಾಜ್ ಅವರೇ ಸಂಜೆ ಪಾರ್ಟಿ ಎಲ್ಲ ಉಸ್ತುವಾರಿ ವಹಿಸ್ಕೊಂಡಿದ್ರಿಂದ ಅವರು ಕೂಡ ಬ್ಯುಸಿ. ಆದರೂ ಹುಡುಗನಿಗೆ ಚಂದು ಸಂಜೆ ಯಾವ ಡ್ರೆಸ್ ಹಾಕ್ಕೊಂಡು ಬರ್ತಾಳೆ ಅನ್ನೋ ಕ್ಯೂರಿಯಾಸಿಟಿ. ಚಂದು ಮಾತ್ರ ಎಲ್ಲ ಪ್ರಿಪ್ರೇಷನ್ ಮಾಡಿ ಸಂಜೆ ಪಾರ್ಟಿಗೆ ಹೇಗೆ ರೆಡಿ ಆಗೋದು ಎಂದು ಯೋಚಿಸುತ್ತಾ ಅವಳ ಅತ್ತೆ ದೇವಕಿ ಸಹಾಯ ತಗೊಂಡಳು. ಎಲ್ಲರೂ ಬೇಗನೆ ಮನೆ ಬಿಟ್ಟಿದ್ರಿಂದ ಚಂದು ದೇವಕಿಯವರಿಗೆ ಹೇಳಿ ಲೇಟಾಗಿ ಬರ್ತೇನೆ ಎಂದು ಅವಳು ಮಾತ್ರ ಪಾರ್ಟಿಗೆ ಲೇಟಾಗಿ ಬರ್ತಾಳೆ. ಆದರೆ ದೇವಕಿಯವರಿಗೆ ನಮ್ಮ ಹುಡುಗಿ ಏನೋ ಮಾಡ್ತಿದೆ ಎಂದು ಅನ್ನಿಸಿ ಅವರು ಕೂಡ ಅವಳಿಗೆ ಸಪೋರ್ಟ್ ಮಾಡ್ತಾರೆ. ಇತ್ತ ವಿಕಾಸ್ ಬಂದವನೇ, ಮಾಮ್ ಚಂದು ಎಲ್ಲಿ ಎಂದ ತನ್ನ ತಾಯಿ ಬಳಿ. ದೇವಕಿಯವರು ಅವಳು ಸ್ವಲ್ಪ ಬಿಟ್ಟು ಬರ್ತಾಳೆ, ಏನೋ ತಗೋಬೇಕಂತ ಹೋಗಿದ್ದಾಳೆ ರಾಹುಲ್ ಜೊತೆ ಎಂದರು. ವಿಕಾಸ್ ಆ ಮಾತು ಕೇಳಿ ಏನೋ ಯೋಚಿಸುತ್ತಾ ಚಂದು ರಾಹುಲ್ ಸಹಾಯ ತಗೊಂಡಿದ್ದಾಳ ಎಂದುಕೊಂಡು ಸುಮ್ಮನಾದ. ಪಾರ್ಟಿ ಶುರುವಾಯಿತು. ಚಂದು ರಾಹುಲ್ ಜೊತೆ ಬಂದಳು. ವಿಕಾಸ್ಗೆ ಕೋಪ ಬಂದಿತ್ತು, ಇವಳೆಲ್ಲಿಗೆ ಹೋಗಿದ್ದಳು ಎಂದು. ನಗುತ್ತಾ ಮುದ್ದಾಗಿ ಲಾಂಗ್ ಗೌನ್ ತೊಟ್ಟ ಹುಡುಗಿ ಗಿಣಿ ಹಸಿರು ಕಲರ್ನಲ್ಲಿ ಮುದ್ದಾಗಿ ಮಾಡ್ರನ್ ಡ್ರೆಸ್ನಲ್ಲಿ ಮಾಡ್ರನ್ ಲುಕ್ನಲ್ಲಿ ನೋಡಿದ ವಿಕಾಸ್ಗೆ ತುಂಬ ಖುಷಿಯಾಗಿತ್ತು. ದೂರದಲ್ಲೇ ನಿಂತು ನೋಡುತ್ತಿದ್ದ ವಿಕಾಸ್ ತಕ್ಷಣ ಅವಳ ಬಳಿ ಹೋಗಿ, ಚಂದು ಎಲ್ಲೋಗಿದ್ದೆ, ಯಾಕೆ ಲೇಟ್ ಆಯಿತು ಬರೋದು ಎಂದು ಕೈ ಚಾಚಿದ ಅವಳ ಕಡೆ. ಚಂದು ಚಂದದ ತುಟಿಯಲ್ಲಿ ಅಂದದ ನಗು ಚೆಲ್ಲಿ, ಏನೋ ಅಣ್ಣ ತಂಗಿ ವಿಷಯ ನಿಮಗೆ ಯಾಕೆ ಎಂದು ಉಬ್ಬಾರಿಸಿದ್ಲು. ಚಂದು ಮಾತು ಕೇಳಿದ ವಿಕಾಸ್ ಒಮ್ಮೆ ರಾಹುಲ್ ಕಡೆ ನೋಡಿ ಖಡಕ್ ಲುಕ್ ಕೊಟ್ಟು ಏನೋ ಹೇಳೋ ಅನ್ನಾಗೆ ಕೇಳಿದ್ರೆ ರಾಹುಲ್ ಬಾಯಿಲಿ ಅಂತ ಕರೆದು ಕಿವಿ ಹತ್ತಿರ ನಾನು ಹೇಳಲ್ಲ ಎಂದ. ವಿಕಾಸ್ ಅಯ್ಯೋ ನೀನ ಸಿಗೋ ಪಾರ್ಟಿ ಮುಗಿಲಿ, ಆಮೇಲೆ ಇದು ಬ್ಯಾಕ್ಗೆ ತಿರುಗಿಸಿ ಒದಿತೀನಿ ಮಗನೇ ಎಂದು ಗುರಾಯಿಸಿ. ವಿಕಾಸ್ ಮತ್ತು ಚಂದು ಇಬ್ಬರು ಮದುವೆ ಆದ ಮೊದಲನೇ ಪಾರ್ಟಿ ಇಷ್ಟು ಖುಷಿಯಾಗಿ ಅಟೆಂಡ್ ಮಾಡ್ತಿರೋದು. ಹಿಂದೊಮ್ಮೆ ಅಟೆಂಡ್ ಮಾಡಿದ್ದರೂ ಅದೊಂದು ಕರಾಳ ಅನುಭವವಾಗಿ ಕಳೆದೋಗಿದೆ. ವಿಕಾಸ್ ಅಂತೂ ತಾನು ಮೊದಲನೇ ಸಲ ಮಾಡಿದ್ದು ನೆನೆದು ಬೇಜಾರಾದರೂ ಇಂದು ಅವಳನ್ನು ಎಲ್ಲೂ ಬಿಟ್ಟು ಹೋಗದೆ ತನ್ನೆಲ್ಲ ಆಫೀಸ್ ಸ್ಟಾಫ್ಗಳ ಮುಂದೆ ಚಂದು ಕೈ ಹಿಡಿದು ಸ್ಟೇಜ್ ಮೇಲೆ ಕರೆದುಕೊಂಡು ಹೋಗಿ, ಶೀಸ್ my wife Chandana Vikas ಎಂದು ಅವಳನ್ನು ತೋರಿಸಿ ಪರಿಚಯ ಮಾಡಿಸ್ದ ಎಲ್ಲರಿಗೂ. ದೂರದಲ್ಲೇ ನಿಂತು ದೇವಕಿ ಮತ್ತು ದೇವರಾಜ್ ಇಬ್ಬರು ತಮ್ಮ ಮಗ ಸೊಸೆ ಜೋಡಿ ನೋಡಿ ಕಣ್ತುಂಬಿಕೊಂಡ್ರು. ಎಲ್ಲರಿಗೂ ಎಂಜಾಯ್ the party ಎಂದು ಹೇಳಿ ಚಂದುಗೆ ಒಂದು ಜ್ಯೂಸ್ ಕೊಟ್ಟು, ಇಲ್ಲಿ ಬೇರೇನು ಕುಡಿಬೇಡ, ಹೋದ್ಸಲ ಆದಾಗೆ ಆಗೋದು ಬೇಡ ಎಂದು ತಾನು ಅವಳ ಜೊತೆನೇ ಇದ್ದ.
ಆ ಪಾರ್ಟಿಗೆ ಬಂದಿದ್ದ ಕೆಲವರು ದೇವರಾಜ್ ಅವರನ್ನ ನಿಮ್ಮ ಸೊಸೆ ಟಿವಿಲಿ ಸಿಂಗಿಂಗ್ ಶೋನಲ್ಲಿ ಗೆದ್ದವರಲ್ಲವೇ, ಅದಕ್ಕೆ ನಿಮ್ಮ ಮಗ ಸೊಸೆ ಕಡೆಯಿಂದ ನಮಗೂ ಒಂದು ಹಾಡು ಕೇಳುವ ಅದೃಷ್ಟ ಸಿಗುತ್ತಾ ಎಂದರು. ದೇವರಾಜ್ ಅವರು ವಿಕಾಸ್ ಮತ್ತೆ ಚಂದು ಕಡೆ ನೋಡಿದ್ರು. ವಿಕಾಸ್ ಹಾಡು ಎಂದು ಹೇಳಿದ ಕಣ್ಣಲ್ಲೇ ಚಂದು ಕಡೆ ನೋಡಿ. ಚಂದುಗೆ ಯಾವ ಹಾಡು ಹಾಡುವುದು ಎಂದು ಯೋಚಿಸ್ತಿದ್ಲು. ವಿಕಾಸ್ ಯಾವುದಾದ್ರೂ ಭಾವಗೀತೆ ಹಾಡು ಎಂದ. ಚಂದು ಒಮ್ಮೆ ವಿಕಾಸ್ ಕಡೆ ನೋಡಿ, ನೀ ಇಲ್ಲದೆ ನನಗೇನಿದೆ, ಮನಸ್ಸೆಲ್ಲ ನಿನ್ನಲ್ಲೇ ನೆಲೆಯಾಗಿದೆ, ಕನಸೆಲ್ಲ ಕಣ್ಣಲ್ಲೇ ಸೆರೆಯಾಗಿದೆ ಎಂದು ಮಧುರವಾಗಿ ಹಾಡ್ತಿದ್ರೆ ಪಾರ್ಟಿಗೆ ಬಂದಿದ್ದ ಜನರೆಲ್ಲ ವಾವ್ ಎಂದರೆ ವಿಕಾಸ್ ಮಾತ್ರ ತನ್ನ ಕನಸಿನ ಲೋಕಕ್ಕೆ ಜಾರಿದ. ದೇವಕಿ ದೇವರಾಜ್ ಅವರಿಗಂತೂ ಹೃದಯ ತುಂಬಿ ಬಂದಿತ್ತು ಮತ್ತು ಹೆಮ್ಮೆ ಆಗಿತ್ತು ಚಂದುನ ನೋಡಿ. ಕೊನೆಗೆ ಎಲ್ಲ ಹಾಡು ಮುಗಿಸಿ ಅವಳು ಹೋಗಿದ್ದು ಅವಳ ಅತ್ತೆ ಬಳಿ. ದೇವಕಿಯವರು ಅವಳ ಮಗವನ್ನ ಬೊಗಸೆಯಲ್ಲಿ ಹಿಡಿದು ಸೂಪರ್ ಮಗಳೇ ಎಂದು ಅವಳ ಹಣೆಗೆ ತುಟಿ ಹೊತ್ತಿದ್ರು. ಆದರೆ ಇದನ್ನೆಲ್ಲ ನೋಡಿದ ವಿಕಾಸ್ ಮತ್ತೆ ಜಲಸ್ ಫೀಲ್ ಆಗ್ತಾನೆ. ರಾಹುಲ್ ವಿಕಾಸ್ ಶೋಲ್ಡರ್ ಬಳಸಿ ಸೂಪರ್ ಕಣೋ ಚಂದು ಅಂದರೆ ವಿಕಾಸ್ ಒಮ್ಮೆ ಬೇಸರದಲ್ಲೇ ಹೋಗೋಲು, ಅವಳು ನನ್ನ ಹತ್ರ ಬರ್ತಾಳೆ ಅಂದ್ಕೊಂಡ್ರೆ ಅವಳು ಹೋಗಿದ್ದು ನಮ್ಮ ಮಾಮ್ ಜೊತೆಗೆ, ನನಗೆ ಇಲ್ಲಿ ಇಲ್ಲಿ ಎಂದು ತನ್ನ ಎದೆಯ ಕಡೆ ಬೆರಳು ತೋರಿಸಿ ತುಂಬ ಕಾಡಿಸ್ತಾಳೆ ಕಣೋ ನಿನ್ನ ತಂಗಿ, ಗೊತ್ತಿಲ್ಲ ಯಾವಾಗ ಈ ವಿಕಾಸ್ ತಲೆ ಕೆಟ್ಟು ಏನು ಮಾಡ್ತಾನೋ ಎಂದು ಮುಖ ಊದಿಸ್ಕೊಂಡ್ರೆ ರಾಹುಲ್ ಏನು ಮಾಡಬೇಡ, ಬಾಯಿ ಮುಚ್ಕೊಂಡು ಸುಮ್ಮನಿರು, ಎಲ್ಲ ಅದೇ ಸರಿಯಾಗುತ್ತೆ ಗೊತ್ತಾಯ್ತಾ ಎಂದು ನಗುತ್ತಾ ನಿನ್ನ ಎಲ್ಲ ಕಾಯುವಿಕೆ ಶಿವತ್ತಿಗೆ ಮುಗಿಯುತ್ತೆ ಕಣೋ ಕೋಪಿಷ್ಟ ಎಂದುಕೊಂಡ ಮನಸ್ಸಲ್ಲೇ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.